ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಸಪ್ಪನವರು ಎಲ್ಲೋಗಿದ್ದಾರೆ, ಯಾಕೆ ಹೋಗಿದ್ದಾರೆ, ಏನು ಇವತ್ತು ಈ ರೀತಿ ಸೈಲೆಂಟಾಗಿ ನಿಂತ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಿಳ್ಕೊಬೇಕಲ್ವಾ? ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟ, welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮಂಡ್ಯ ಜಿಲ್ಲೆಯ ಮಂಗಲ ಗ್ರಾಮಕ್ಕೆ ಭಕ್ತನ ಮನೆಯೊಂದು ಮನೆಯ ಗೃಹ ಪ್ರವೇಶಕ್ಕೆ ಆಗಮಿಸಿದ್ದಾರೆ. ಏನೇ ಹೇಳಬೇಕಂದ್ರೂ ಜೀವ ಚಿಕ್ಕದು ಜೀವನ ದೊಡ್ಡದು, ಇಷ್ಟರಲ್ಲಿ ಕಟ್ಟಬೇಕು ಕನಸಿನ ಪುಟ್ಟ ಗೂಡೊಂದು ಅಲ್ವಾ ಫ್ರೆಂಡ್ಸ್? ಪ್ರತಿಯೊಬ್ಬ ಮನಸ್ಸಿನಿಗೂ ಆಸೆ ಇದ್ದೇ ಇರತ್ತೆ. ನೋಡಿ, ತಮಟೆಗಳು ಕೂಡ ಸಖತ್ತಾಗಿ ಎಷ್ಟು ವೇಗವಾಗಿ ಬಡೀತಿದ್ದಾರೆ ಅಂತ. ತಮಟೆ ಸದ್ದಿಗೆ ಮೈ ಝುಮ್ಮನ್ನಿಸುವಂತೂ ಶಬ್ದ ಬರ್ತೈತೆ. ಅಲ್ಲಿ ಬಸವಪ್ಪನವರಿಗೆ ಮಡಿ ಬಟ್ಟೆಯನ್ನು ಹಾಸಿ ಕರ್ಕೊಂಡು ಸಾಲಾಗಿ ಬರ್ತಾ ಇದ್ದಾರೆ. ಐದು ಬಿಂದಿಗೆಗಳು ಕೂಡ ಹಿಂದೆ ಬರ್ತಾ ಇದೆ, ಮುಂದೆ ಕಳಸ. ಮುತ್ತೈದೆಯರ ಮುತ್ತು ಐದೆ ಅಂತ ಹೇಳ್ತಾರಲ್ಲ, ಹಾಗೆ ಮುತ್ತೈದರು ಐದು ಬಿಂದಿಗೆಗಳನ್ನು ತಗೊಂಡು ಬರ್ತಾ ಇದ್ದಾರೆ. ಭಗವಂತನಿಗೆ ಪುಷ್ಪದ ಮಾಲೆಯನ್ನು ಕೂಡ ಹಾಕ್ತಾ ಇದ್ದಾರೆ. ನಮ್ಮ ಬಸವಪ್ಪನವರು ಎಷ್ಟು ಚೆನ್ನಾಗಿ ತಲೆಬಾಗಿ, ಭಕ್ತರು ಹೇಗೆ ತಲೆಬಾಗ್ತಾರೋ ಅಂಥವರಿಗೆ ಭಗವಂತನು ಕೂಡ ತಲೆಬಾಗ್ತಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಒಂದು ಗ್ರೂಪ್ ಫೋಟೋ, ಫಂಕ್ಷನ್ ಅಂದಮೇಲೆ ಗ್ರೂಪ್ ಫೋಟೋ ಮ್ಯಾಂಡೇಟ್ರಿ ಅಲ್ವಾ? ಹಾಗೆ ಪ್ರತಿಯೊಬ್ಬರು ಕೂಡ ಯಾರಿರ್ತೀವೋ ಯಾರಿರಲ್ವೋ ಗೊತ್ತಿಲ್ಲ, ಒಂದು ಫಂಕ್ಷನಲ್ಲಿ ತೆಗೆಸ್ಕೊಂಡಂಥ ಫೋಟೋ ಮುಂದಿನ ಪೀಳಿಗೆವರೆಗೂ ಇರುತ್ತೆ ಅಲ್ವಾ? ಹಾಗಾಗಿ ಎಲ್ಲರೂ ಕೂಡ ಆ ಬಸಪ್ಪನ ಜೊತೆ ಒಂದು ವಿಡಿಯೋ, ಒಂದು ಫೋಟೋವನ್ನು ಕೂಡ ತಗೊತಾ ಇದ್ರು. ಒಂದು ಒತ್ತುಗೂಡಲಿಕ್ಕೆ ಇದೊಂದು ಅವಕಾಶ ಅಂತ ಹೇಳ್ಬೋದು. ಹಾಗೆ ಬಸವಪ್ಪನವರು ಕೂಡ ಭಕ್ತನ ಮನೆಯ ಗೃಹ ಪ್ರವೇಶನತ್ತ ನಡೀತಾ ಇದ್ರು. ಅವರು ಸ್ವಲ್ಪ ಹಿಂದೆ ಮಾಡಿದ್ರು. ಅವ್ರು ಬರೋಕ್ಕಿಂತ ಮುಂಚೆ ಬನ್ನಿ ಮನೆಯ ಒಂದು ಸಣ್ಣದೊಂದು ಹೋಮ್ ಟೂರ್ ಮಾಡ್ಕೊಂಡು ಬರೋಣ. ನೋಡಿ, ಪೂಜಾರು ಒಬ್ಬರು ತುಂಬ ಸಖತ್ತಾಗಿ ಅಲಂಕಾರ ಮಾಡಿದ್ದಾರೆ. ನನಗಂತೂ ಬಹಳ ಖುಷಿಯಾಯಿತು, ಬಹಳ ಇಷ್ಟ ಆಯಿತು ಈ ಅಲಂಕಾರ ನೋಡಿ. ಬಟ್ ಅಲ್ಲಿ ಏನೇನು ಮನೆ ದೇವ್ರನ್ನೂ ಕರೆಸಿದ್ದಾರೆ ಅಂತ ಅಂದ್ಕೊತೀವಿ. ಮನೆಯನ್ನು ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನನಗಂತೂ ಖುಷಿನೇ ಆಯಿತು. ಬೂದು ಗುಂಬಳಕಾಯಿ ಉಂಟು, ಹಳ್ಳಿ ಕಡೆ ಆಲ್ಮೋಸ್ಟ್ ಕುಂಬಳಕಾಯಿನ ಹೊಡಿತಾರೆ, ಸೌತೆಕಾಯಿನ ಹೊಡಿತಾರೆ, ತೆಂಗಿನಕಾಯಿನ ಹೊಡಿತಾರೆ ದೃಷ್ಟಿಗೆ ಅಂತೇಳ್ಬಿಟ್ಟು ಬಸವಪ್ಪನವರು ಆ ಚಪ್ರದ ಹತ್ರ ಬಂದಿದ್ದಾರೆ. ಅದ್ರ ಕೆಳಗಡೆ ಏನೋ ಅನ್ನವನ್ನು ಕಲಸಿ ಕೂಡ ಒಂಬತ್ತು ನವಗ್ರಹಗಳಿಗೆ ದಿಕ್ಕುಗಳಿಗೆ ಇಟ್ಟಿದ್ದಾರೆ. ಅಂತೂ ಇಂತೂ ಬಸವಪ್ಪನವರು ಗೃಹ ಪ್ರವೇಶಕ ಮಾಡಲಿಕ್ಕೆ ಆಗಮಿಸೇ ಬಿಟ್ಟರು. ನೋಡಿ, ನಾವು ಇದನ್ನೆಲ್ಲ ಮದುವೆ ಆಗಿ ಬಂದಂಥ ಹೊಸ ಹೆಣ್ಮಕ್ಳಿಗೆ ಗಂಡನ ಮನೆಯಲ್ಲಿ ಸೇರು ಮತ್ತು ಬೆಲ್ಲವನ್ನು ಇಡ್ತೀವಿ. ಹಾಗೆ ಇಲ್ಲಿ ಬಸವಪ್ಪನವರು ಕೂಡ ನಮ್ಮ ಮನೆಯನ್ನು ಬಂದು ಅಕ್ಕಿ ಬೆಲ್ಲದಂತೆ ಸೊಗಸಾಗಿರಲಿ, ಅನ್ನಪೂರ್ಣೇಶ್ವರಿ ಯಥೇಚ್ಛವಾಗಿರಲಿ, ನಮ್ಮ ಜೀವನ ಬೆಲ್ಲದಂತೆ ಸಿಹಿಯಾಗಿರಲಿ ಅಂತೇಳಿ ಇಟ್ಟಿದ್ದಾರೆ. ಅವರಿಗೆ ಭಗವಂತ ಅಲ್ಲೇ ತಮ್ಮ ಪುಷ್ಪವನ್ನು ಅಂದರೆ ಹೂವನ್ನು ಕೊಡುವ ಮುಖಾಂತರ ಆಶೀರ್ವಾದವನ್ನು ಮಾಡಿದ್ದಾರೆ. ಖುಷಿಯಾಗುತ್ತೆ. ಬಹಳ ಯೋಚನೆ ಮಾಡ್ತಿದ್ದಾರೆ ನಮ್ಮ ಬಸವಪ್ಪನವರು. ಯಾಕೆ ಅಂತೇಳಿದರೆ ಕಳಸ ಮುಂದೆ ಬರಬೇಕಲ್ವೇಂದ್ರಿ? ಆಗ ನೋಡ್ರಿ, ನಮ್ಮ ಬಸವಪ್ಪನವರು ಈಗ ಬರ್ತಿದ್ದಾರೆ, ಬಲಗಾಲಿಟ್ಟು ಬರ್ತಾನೆ ಒಳಗಡೆ.
ಇದಾದ ನಂತರ ಬಸಪ್ಪನವರು ದೇವರ ಗುಡಿಗೆ ಅಂದರೆ ದೇವರ ಮನೆಗೆ ಹೋಗಿ ನಿಂತ್ಕೊತಾರೆ. ಅಲ್ಲೂ ಕೂಡ ಪುಟ್ಟ ಲಕ್ಷ್ಮಿಯನ್ನು ಕೂಡ ಕೂರಿಸಿದ್ದಾರೆ. ಅದು ಸೊಗಸಾಗಿ ಅಲಂಕಾರವನ್ನು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಆ ಮಹಾಲಕ್ಷ್ಮಿ ಅಂತ. ಸೊ ಇದಾದಮೇಲೆ ಬಸಪ್ಪನವರು ಅಡುಗೆ ಮನೆಗೆ ಹೋಗ್ತಾರೆ. ಅಡುಗೆ ಮನೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರುತ್ತೆ, ಹಾಲು ಕಿಸಿರ್ತೀವಿ. ಅಲ್ಲೂ ಕೂಡ ಅನ್ನಪೂರ್ಣೇಶ್ವರಿನೂ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ಅನ್ನಪೂರ್ಣೇಶ್ವರಿನ ಪ್ರತಿಷ್ಠಾಪನೆ ಮಾಡಿರೋದನ್ನ ನೋಡಿರೋದು. ಅಂದರೆ ನೋಡಿ, ಎಷ್ಟೇ ತಾಂತ್ರಿಕ ಯಂತ್ರಗಳು ಬಂದರೂ ಕೂಡ ಈ ಹಿಟ್ಟಿಗೆ ಅಂದರೆ ಆಗಿನ ಕಾಲದಲ್ಲಿ ಒಲೆಗಳಿರ್ತಿತ್ವಲ್ಲ, ಅದರಲ್ಲಿ ಹಾಲು ಕಿಸ್ತಾರೆ. ಸ್ಟವ್ವು, ಗ್ಯಾಸ್ ಇಲ್ಲಿ ಉಪಯೋಗ ಮಾಡಲ್ಲ. ಅಲ್ಲಿ ತಂದಂಥ ಕಳಸಗಳನ್ನು ಕೂಡ ಅಲ್ಲೇ ಇಟ್ಟಿದ್ದಾರೆ. ಐದು ಬಿಂದಿಗೆಗಳನ್ನು ಕೂಡ ಅಲ್ಲೇ ಇಟ್ಟಿದ್ದಾರೆ. ದೇವ್ರ ಮನೆಗೆ ಅಂತ ಫೋಟೋಗಳನ್ನು ಕೂಡ ಇಟ್ಟು ಎಲ್ಲವನ್ನ ಅಲ್ಲಿ ಅಡುಗೆ ಮನೆಯಲ್ಲಿ ಪೂಜೆ ಮಾಡಿದ್ದಾರೆ. ಏಕೆಂದರೆ ಅನ್ನಪೂರ್ಣೇಶ್ವರಿ ನೆಲೆಸಿರುವುದೇ ಅಡುಗೆ ಮನೆಯಲ್ಲಿ ಅಲ್ವಾ. ಬಸಪ್ಪನವರು ಮತ್ತೆ ಇದೆಲ್ಲವನ್ನು ನೋಡಿಕೊಂಡು ಆಶೀರ್ವಾದ ಮಾಡಿಕೊಂಡು ಅಲ್ಲಿ ಮನೆಯ ಮಾಲೀಕನ ಹತ್ರ ಹೋಗ್ತಾರೆ. ಅವರು ಭಗವಂತನಿಗೆ ಒಂದು ಮರದಲ್ಲಿ ಬ ಹಾಕ್ಕೊಂಡು ಅಕ್ಕಿ ಬೆಲ್ಲವನ್ನು ಕೂಡ ತಿನ್ನಿಸ್ತಾ ಇರ್ತಾರೆ. ಆಲ್ಮೋಸ್ಟ್ ಇದರಲ್ಲಿ ಏನು ರಿಕ್ವೆಸ್ಟ್ ಅಂತ ಹೇಳಿದರೆ, ಅತಿ ಹೆಚ್ಚಾಗಿ ಅಕ್ಕಿ ಬೆಲ್ಲವನ್ನು ಬಸಪ್ಪನವರಿಗೆ ಕೊಡಬಾರ್ದು.
ನೀನು ಹಿಂದೆ ಕೂತ್ಕೊಂಡು ನಿಮ್ಮ ತಾಯಿ ಹಿಡ್ಕೊಂಡು ಕಾಯಿ ಕೈ ಹಿಡ್ಕೊಂಡು ಸಾಕು ನಂಗೆ. ಹೋಗ್ ನೀ ಅಕ್ಕ ಮುಂದೆ ಕೂತ್ಕಕ್ಕ ನೀನು ಹೇಳಿ ಹೇಳಿ ನಂಗೆ ಸಾಕಾಗೋಯ್ತು. ಏನು ಕೊಡ್ರ ಬರ್ದರ್.
ಓಂ ಶ್ರೀ ಗೋಮಾತ ದೇವತಾಭ್ಯೋ ನಮಃ ಇತಿ ಕುಲದೇವತಾಭ್ಯೋ ನಮಃ ಕುಂಕುಮಂ ಸಮರ್ಪಯಾಮಿ. ಓಂ ಶ್ರೀ ಗೋಮಾತ ದೇವತಾಭ್ಯೋ ನಮಃ ಕುಲದೇವತಾಭ್ಯೋ ನಮಃ ಅರಿಷ್ಟಂ ಸಮರ್ಪಯಾಮಿ. ಅಕ್ಷತಾನ್ ಸಮರ್ಪಯಾಮಿ. ಗಂಧಂ ಧಾರಯಾಮಿ. ಭಸ್ಮಂ ಧಾರಯಾಮಿ.
ಒಂದ್ ಸ್ವಲ್ಪ ಈ ಕಡೆ ಬನ್ನಿ ಈ ಕಡೆ ಬನ್ನಿ.
ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮುಖಾಮುಖೇ ಆಸನಂ ಸಮರ್ಪಯಾಮಿ ಇತಿ ಕುರ್ಯಾದು. ಓಂ ಶ್ರೀ ಗೋಮಾತ ದೇವತಾಭ್ಯೋ ನಮಃ.
ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಅಚ್ಚುಕಟ್ಟಾಗಿ ಸೊಗಸಾಗಿ ಕಾರ್ಯವನ್ನು ಕೂಡ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಮತ್ತೊಮ್ಮೆ ಮಗದೊಮ್ಮೆ ನಾಳೆ ನಾಳಿದ್ದು ಬಸವಪ್ಪನವರು ಎಲ್ಲಿ ಹೋಗ್ತಿದ್ದಾರೆ, ಯಾಕೆ ಹೋಗ್ತಿದ್ದಾರೆ, ಗೃಹ ಪ್ರವೇಶಕ ಗುಡ್ಡಪ್ಪ ನಾಯಿಕೆಗಾಗ. ಸೊ ಭಕ್ತ ನಂದು ಹಳೆ ಮನೆ ಇದೆ, ದಯಮಾಡಿ ಬಪ್ಪ, ನಿನ್ನ ಕೃಪೆಯಿಂದ ನಾನು ಹೊಸ ಮನೆ ಕಟ್ಟಿಸ್ಕೋತೀನಿ ಅಂತಾರ. ಎಲ್ಲಿಗೆ ಹೋಗ್ತಾರೆ ಕಾದ್ ನೋಡಿ.